ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಸಿಂದಗಿ ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಹಾಗೂ ಪಟ್ಟಣದ ಅಖಿಲ ಭಾರತ ಮಾನವೀಯತೆ ಸಂದೇಶ ವೇದಿಕೆ ಇವರ ಸಂಯುಕ್ತ ಆಶ್ರಯದಲ್ಲಿ ಮಕ್ಕಳೇ ಮೊಬೈಲ್ ಬಿಡಿ, ಮಕ್ಕಳೇ ಪುಸ್ತಕ ಹಿಡಿ ಎಂಬ ವಿನೂತನ ಸಂದೇಶದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಶಿಕ್ಷಕ ಸಾಹಿತಿ ಎಂಆರ್ ಡೋಣಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಮೊಬೈಲ್ ಬಳಕೆಯನ್ನು ತಗ್ಗಿಸಿ ಪುಸ್ತಕದ ಆಸಕ್ತಿ ಬೆಳೆಸಿ, ಮಕ್ಕಳಿಗೆ ಮೊಬೈಲ್ ನೀಡದೆ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಪೋಷಕರಲ್ಲಿ ಜಾಗೃತಿ ಮೂಡಿಸಿದರು. ಅಖಿಲ ಭಾರತ ಮಾನವೀಯತೆ ಸಂದೇಶ ವೇದಿಕೆ ಸದಸ್ಯ ದಾವೂದ್ ನದ್ವಿ ವಠಾರ್, ಶಿಕ್ಷಕರಾದ ಚಂದ್ರಶೇಖರ್ ಬುಯ್ಯಾರ್ ಹಾಗೂ ಇನ್ನಿತರರು ಮಾತನಾಡಿ, ಮಕ್ಕಳು ಮೊಬೈಲ್ ಬಿಡಿ, ಪುಸ್ತಕ ಹಿಡಿ, ಶಾಲಾ ಮಕ್ಕಳಲ್ಲಿ ಹೆಚ್ಚುತ್ತಿರುವ ಮೊಬೈಲ್ ಬಳಕೆ ಬಿಡಿಸಲು ಪಾಲಕರಲ್ಲಿ ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಗುರುಗಳಾದ ನಿಂಗನಗೌಡ ಪಾಟೀಲ್, ಮೌಲಾನಾ ಕಲೀಮುಲ್ಲಾ ನದ್ವಿ, ಮೌಲಾನಾ ಇಸ್ಮಾಯಿಲ್ ನದ್ವಿ, ಮೌಲಾನಾ ಮೂಸಾ ನದ್ವಿ, ಇಬ್ರಾಹಿಂ ಹುಮ್ನಾಬಾದ್ ವೇದಿಕೆ ಮೇಲೆ ಉಪಸ್ಥಿತರಿದ್ದರು.
ಎಲ್ಲರೂ ಮೊಬೈಲ್ ಯಾರು ನೋಡಿಲ್ಲ ಅಂತ ಕೈ ಎತ್ತಂದ್ರೆ ಬಹುಶಃ ನೀವು ಯಾರು ಕೈ ಎತ್ತಲಿಕ್ಕಿಲ್ಲ. ಎಲ್ಲರೂ ಮೊಬೈಲ್ ಬೇಕೇ ಬೇಕು. ನೀವು ಎಷ್ಟೇ ನಿಮ್ಗೆ ನನ್ ನೋವಾಗಿದೆ, ತ್ರಾಸಾಗಿದೆ, ಅಳ ದುಃಖ ಆಗಿದೆ, ಮೊಬೈಲ್ ಕೊಟ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾವ ಹುಡುಗರು. ಅಳಾಗತ್ತ ಹುಡುಗರು ಕೂಡ ಮೊಬೈಲ್ ಕೊಟ್ಬಿಟ್ರೆ ಸುಮ್ಮನೆ ಆಗ್ತಾವ. ಹಂಗೇನೋ ಅಲ್ಪ ಸ್ವಲ್ಪ ಬಳಸ್ಕೋಬಹುದು. ಆದ್ರೆ ಮೊಬೈಲ್ ಇಲ್ಲದೆ ಇರಕ್ಕಾಗಲ್ಲ ಅಂತೀವಲ್ಲ, ಅವಾಗ ನಾವು ಅದಕ್ಕೆ ಮೊಬೈಲ್ಗೆ ಗುಲಾಮರಾಗಿದ್ದೀವಿ ಅಂತ ಅರ್ಥ.
ವ್ಯಕ್ತಿತ್ವ ವಿಕಸನ, ಸಾಮಾಜಿಕ ಅಭಿವೃದ್ಧಿ ಮತ್ತು ದೇಶದ ಪ್ರಗತಿಯ ಆಧಾರವಾಗಿ ಆಧಾರವಾಗಿದೆ. ಪ್ರತಿಯೊಬ್ಬರು ಶಿಕ್ಷಣವನ್ನು ಪಡೆದು ಜ್ಞಾನ ಮತ್ತು ಕೌಶಲ್ಯಗಳನ್ನು ಬೆಳೆಸಿಕೊಂಡು ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಬಹುದು.
ತಮ್ಮ ಸಂಸ್ಥೆ ಏನು ಕೆಲಸ ಮಾಡ್ತಾ ಇದೆ, ತಮ್ಮ ಕಾರ್ಯ ಏನು, ಚಟುವಟಿಕೆಗಳೇನು ಅಂತಕ್ಕಂಥದ್ದು ನಿಮ್ಗೆಲ್ಲ ತಿಳಿಸಿದ್ದಾರೆ ಸರ್. ನಾನು ಕೂಡ ಮನೆ ಅಂತಾನೆ ಒಂದು ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಂತಕ್ಕಂಥ ಒಂದು ಸಂದೇಶ ಕೂಡ ನಾನು ಬರೆದಿದ್ದೆ, ಅದು ಪತ್ರಿಕೆ ಒಳಗೆ ಬಂದಿತ್ತು ಸರ್. ಬಹಳ ಮಂದಿ ಅದನ್ನ ಸರಿ, ನನ್ನ ಪ್ರಕಾರ ಒಂದು ಐದು ಸಾವಿರ ಮಂದಿ ಅದನ್ನು ಶೇರ್ ಆಯ್ತು. ಟೋಟಲ್ ಐದು ಸಾವಿರ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಂತ. ಇದು ಯಾಕೆ ಇದು ಬರಲಿ, ಯಾಕೆ ನಾ ಏನ ಯಾಕೆ ಯಾಕೆ ಬರ್ಲಿ ಯಾಕೆ ಅಂತಂದ್ರೆ, ನನ್ನ ಮನೆಗೆ ನನ್ನ ಮಗಳು ಮಗಳು ಮಕ್ಕಳು ಎರಡು ಎರಡು ಹೆಣ್ಣು ಎರಡು ಹುಡುಗಿಯರು. ಅವ್ ಎರಡು ಹುಡುಗರು ನನ್ನ ಕೈಯನ್ನು ಹೋದ, ನಾ ಸಾಲಿಂದ ಹೋದ ಅಂತಂದ್ರ ನನ್ನ ಕೈಯನ್ನ ಫೋನ್ ಕಸ್ಕೊಂಡು ಒಟ್ಟು ನೋಡದೆ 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 ಬಟ್ಟೆ ಏನಿಲ್ಲ, ಕೈಯನ್ನು ಫೋನೇ ಬಿಡ್ಲಕತ್ತೆ ಇಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡೇ ಇದು ನಾನು ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಂತಕ್ಕಂಥ ಒಂದು ಸಂದೇಶ ಕೂಡ ನಾನು ಬರೆದು ಇವತ್ತು ಅದನ್ನ ಮಾಡಿದ್ರಿ ಸರ್. ಇವತ್ತು ನನಗೆ ಹೇಳಿದ್ರು ಇದನ್ನ ಅದನ್ನೇ ಕುರಿತು ಇವತ್ತು ಕಾರ್ಯಕ್ರಮ ಮಾಡ್ಲಕತ್ತೀವಿ ಅಂತಕ್ಕಂಥ ನಿಮ್ಮ ನಿಮ್ಮ ವೇದಿಕೆಗೆ ನಾನು ಯಾವತ್ತೂ ಕೂಡ ನಮಸ್ಕಾರವನ್ನು ಸಲ್ಲಿಸಿ.